ತನುವಿನ ಮನವನ್ನು ತಣಿಸುವುದಂತೆ ಯೋಗಾಯೋಗದ ಸಂಯೋಗ. ತನುವಿನ ಮನವನ್ನು ತಣಿಸುವುದಂತೆ ಯೋಗಾಯೋಗದ ಸಂಯೋಗ. ಮನಸ್ಸಿನ ಮನವನ್ನು ಕುಣಿಸುವುದಂತೆ ಗೀತ ಸಂಗೀತದ ಹೊಸ ರಾಗ. ಮನಸ್ಸಿನ ಮನವನ್ನು ಕುಣಿಸುವುದಂತೆ ಗೀತ ಸಂಗೀತದ ಹೊಸ ರಾಗ. ತನುವಿನ ಮನವನ್ನು ತಣಿಸುವುದಂತೆ ಯೋಗಾಯೋಗದ ಸಂಯೋಗ, ಯೋಗಾಯೋಗದ ಸಂಯೋಗ. ಕಾಯದ ಮನೆಯಲ್ಲಿ ಗಾಯಗಳೆಷ್ಟೋ ನಿತ್ಯವೂ ನಡೆಯುವ ಪಯಣದಲ್ಲಿ, ಮಾಯದ ಗಾಯಕ್ಕೂ ಮದ್ದನ್ನು ಅರೆವುದು ಯೋಗವು ಕಲಿಸುವ ಭಂಗಿಯಲ್ಲಿ. ಕಾಯದ ಮನೆಯಲ್ಲಿ ಗಾಯಗಳೆಷ್ಟೋ ನಿತ್ಯವೂ ನಡೆಯುವ ಪಯಣದಲ್ಲಿ, ಮಾಯದ ಗಾಯಕ್ಕೂ ಮದ್ದನ್ನು ಅರೆವುದು ಯೋಗವು ಕಲಿಸುವ ಭಂಗಿಯಲ್ಲಿ, ಯೋಗವು ಕಲಿಸುವ ಭಂಗಿಯಲ್ಲಿ. ಕುಳಿತರು ಯೋಗ, ನಿಂತರು ಯೋಗ, ಮಲಗುವ ಭಂಗಿಗೂ ಇದೆ ಯೋಗ. ಯೋಗ ಯೋಗವು ಬಾಳಲ್ಲಿ ಬೆರೆತರೆ ಕಳೆವುದು ತನು ಮನಗಳ ರೋಗ. ಕುಳಿತರು ಯೋಗ, ನಿಂತರು ಯೋಗ, ಮಲಗುವ ಭಂಗಿಗೂ ಇದೆ ಯೋಗ. ಯೋಗ ಯೋಗವು ಬಾಳಲ್ಲಿ ಬೆರೆತರೆ ಕಳೆವುದು ತನು ಮನಗಳ ರೋಗ, ಕಳೆವುದು ತನು ಮನಗಳ ರೋಗ. ತನುವಿನ ಮನವನ್ನು ತಣಿಸುವುದಂತೆ ಯೋಗ ಯೋಗದ ಸಂಯೋಗ. ಮನಸ್ಸಿನ ಮನವನ್ನು ಕುಣಿಸುವುದಂತೆ ಗೀತ ಸಂಗೀತದ ಹೊಸ ರಾಗ. ತನುವಿನ ಮನವನ್ನು ತಣಿಸುವುದಂತೆ ಯೋಗ ಯೋಗದ ಸಂಯೋಗ, ಯೋಗ ಯೋಗದ ಸಂಯೋಗ. ಮೋಡವ ಕರಗಿಸೆ ಮಳೆಯನ್ನು ತರುವುದು ರಾಗದಿ ಹಾಡಲು ಸಂಗೀತ. ಕಾಡುವ ಸಾವಿರ ನೋವನ್ನು ಕಳೆಯುವ ಗೀತೆಯ ಮನಸ್ಸಿಗೆ ನವನೀತ. ಮೋಡವ ಕರಗಿಸೆ ಮಳೆಯನ್ನು ತರುವುದು ರಾಗದಿ ಹಾಡಲು ಸಂಗೀತ. ಕಾಡುವ ಸಾವಿರ ನೋವನ್ನು ಕಳೆಯುವ ಗೀತೆಯ ಮನಸ್ಸಿಗೆ ನವನೀತ, ಗೀತೆಯೇ ಮನಸ್ಸಿಗೆ ನವನೀತ.
ಯೋಗವು ರಾಗವು ಜನಿಸಿದ್ದ ನಾಡಲಿ ಜನಿಸಿದ ನಾವೇ ಬಲು ಧನ್ಯ. ರಾಗವ ಮರೆತರೆ ಯೋಗವ ತೊರೆದರೆ ಬಾಳಲಿ ಏನಿದೆ ಬರಿ ಶೂನ್ಯ. ಯೋಗವು ರಾಗವು ಜನಿಸಿದ ನಾಡಲಿ ಜನಿಸಿದ ನಾವೇ ಬಲು ಧನ್ಯ. ರಾಗವ ಮರೆತರೆ ಯೋಗವ ತೊರೆದರೆ ಬಾಳಲಿ ಏನಿದೆ ಬರಿ ಶೂನ್ಯ. ಬಾಳಲಿ ಏನಿದೆ ಬರಿ ಶೂನ್ಯ. ತನುವಿನ ಮನವನ್ನು ತಣಿಸುವುದಂತೆ ಯೋಗಾಯೋಗದ ಸಂಯೋಗ. ಮನಸ್ಸಿನ ಮನವನ್ನು ಕುಣಿಸುವುದಂತೆ ಗೀತ ಸಂಗೀತದ ಹೊಸ ರಾಗ. ಗೀತ ಸಂಗೀತದ ಹೊಸ ರಾಗ. ತನುವಿನ ಮನವನ್ನು ತಣಿಸುವುದಂತೆ ಯೋಗಾಯೋಗದ ಸಂಯೋಗ. ಯೋಗಾಯೋಗದ ಸಂಯೋಗ. ಯೋಗಾಯೋಗದ ಸಂಯೋಗ. ಯೋಗಾಯೋಗದ ಸಂಯೋಗ.